Opening scene sir.
ನಿಮ್ಮ ಮಗಳು ಕಾವ್ಯನ ಕಿಡ್ನಾಪ್ ಮಾಡಿದೀವಿ, 1 ಕೋಟಿ ಅರೇಂಜ್ ಮಾಡ್ಕೋ.
ತಲೆಯಲ್ಲಿ 2 ಸ್ಕ್ರೂ ಲೂಸ್ ಆಗಿರೋರು ಗಾಂಧಿನಗರಕ್ಕೆ ಹೀರೋ ಆಗಬೇಕು ಅಂತ ಬರ್ತಾರೆ.
ಏನೋ ನೀನ್ ಹೀರೋನಾ? ಮುಖ ನೋಡ್ಕೊಂಡಿದ್ದೆ ಕನ್ನಡಿಲಿ ನಿಂದು.
ತಲೆಯಲ್ಲಿ ಎಲ್ಲ ಸ್ಕ್ರೂ ಲೂಸ್ ಆಗಿರೋರು ಗಾಂಧಿನಗರಕ್ಕೆ ಡೈರೆಕ್ಟರ್ ಆಗಬೇಕು ಅಂತ ಬರ್ತಾರೆ.
ನಾನಿದ್ರು ಸತ್ರು ಫಿಲಮ್ ಇಂಡಸ್ಟ್ರಿನೇ.
ಸರಿ, ಈಗೇನು ಮಾಡೋದು ಹೇಳು?
ನನ್ನ ಹತ್ರ ಒಂದು ಐಡಿಯಾ ಇದೆ.
ನಿನ್ ತಂಗಿ ಯಾರನ್ನಾದ್ರೂ ಲವ್ ಮಾಡ್ತಿದ್ಲ?
ಅದೊಂದು ದೊಡ್ಡ ಕತ್ತಿ ಬಿಡ್ರು.
ನಾನೊಂದು 20,000 ಅಡ್ಜಸ್ಟ್ ಮಾಡ್ತೀನಿ.
ಇವಾಗ 1 ಲಕ್ಷ ನನ್ನ ಅಕೌಂಟಿಗೆ ಹಾಕು.
ಕಮ್ಮಿ ಆದ್ರೂ 1 ಲಕ್ಷ ಬೇಕು ನಿಹಾರಿಕಾ.
ಮುಚ್ಕೊಂಡು 2 ಲಕ್ಷ ಅಕೌಂಟಿಗೆ ಹಾಕು.
ಅಕ್ಕ, ಭಾವನ ಹತ್ರ ಹೇಳ್ಬಿಟ್ಟು ಒಂದು 5 ಲಕ್ಷ ಕಾಸು ಕೊಡ್ಸಕ್ಕ.
5 ಲಕ್ಷನಾ?
1 ಕೋಟಿ ಅರೇಂಜ್ ಮಾಡ್ಕೋ.
2 ಕೋಟಿನಾ?
1 ಕೋಟಿ ತಾನೇ ಪ್ಲಾನ್ ಮಾಡಿದ್ದು, ಈಗ 2 ಕೋಟಿ ಅಂತ ಇದೆಯಾ?
ನಾವು ಇಲ್ಲೇ ಇದ್ಕೊಂಡು ಆ ಇನ್ಸ್ಪೆಕ್ಟರ್ಗೆ ಅವ್ರ ಅಪ್ಪಗ ಬಾಳಿಕಾಯಿ ತಿನ್ಸತ್ತಲ್ಲ, ಬೆಂಕಿಲ್ಲ ನಾವು.
ಅನಿಷ್ಟ ಮುಂಡೆ ಇದೆ.
ನಾನ
ಬೇಕಾದ್ರೆ ಒಂದು ಹೊತ್ತೆ ಊಟ ಹಾಕು.
ವಿಷ ಕುಡ್ ಸಾಯ್ತ್ನಾಗ ಇದನ್ನ ಕೇಳಿದೆ. ಫ್ರೆಂಡ್ ಹೆಂಡತಿ ಮೇಲೆ ಕಣ್ ಹಾಕೋದ್ ತಪ್ಪ, ಫ್ರೆಂಡ್ ತಂಗಿ ಮೇಲೆ ಕಣ್ ಹಾಕೋದ್ ತಪ್ಪ ಅಲ್ಲ. ಬ್ರೋ ಹೋಗಿ ಬಾವ ಆಗ್ತಾನಷ್ಟ, ಮುಕ್ಳ್ಯಾಗ 2 ಕಿಲೋ ಮಟನ್ ಎಲ್ಲ ಹೀರೋ ಆಗ್ತಾನಂತ.
ಲೋಫರ್.
ಏ, ನಾ ಲೋಫರ್ ಅಲ್ಲ, ಲಪಂಗ.
ವಿಡಿಯೋ ಮಾಡಿ ವೈರಲ್ ಮಾಡ್ತೀನಿ ಅಂತ ಹೇಳ್ತೀಯ, ಮಗನೇ ಸಾಯಿಸ್ಬಿಡ್ತೀನಿ ನಿನ್ನ.
ನೀವೇನ್ ಡೈರೆಕ್ಟರ್ ಆಗಕ್ ಬಂದಿದ್ದೀರಾ ಇಲ್ಲ ಡಕಾಯ್ತರಾಗಕ್ ಬಂದಿದ್ದೀರಾ?
ನನ್ನ ಹತ್ರ ಇನ್ನೊಂದು ಐಡಿಯಾ ಇದೆ.
ಮತ್ತೇನೋ ಮಾಮ?
LK Balu sir, ನಿಮ್ಮ ಹೆಸರು ಸೂಪರ್ ಸರ್.